ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ನಮ್ದು ಕಂಪ್ಯೂಟರ್ ವರ್ಕ್ ಅಂತೀವಲ್ಲ, ಅದು ಯಾವ ತರ ಬರುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೈಗೆ ಬರುತ್ತೆ ಈಗ ಮೇಲ್ಗಡೆಯಿಂದ. ಇದು ಇಲ್ಲಿ ಸ್ಲೀವ್ಸ್ಗೆ ನಾವು ಇಲ್ಲಿ ಮಾರ್ಕ್ ಅನ್ನೋದು ಮಾಡಿರ್ತೀವಿ. ಇದನ್ನ ನಾವು ಎಷ್ಟು ಉದ್ದ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ. ಆದ್ರೆ ಇದ್ರಲ್ಲಿ ಬಂದ್ಬಿಟ್ಟು ನಮ್ಗೆ ಕಸ್ಟಮರು ಇಷ್ಟೇ ಬೇಕು ಅಂತಾನು ನಮ್ಗೆ ಹೇಳಿದ್ರು. ಅದಕ್ಕೋಸ್ಕರ ನಾನೇನ್ ಮಾಡಿದೀನಿ, ಅಷ್ಟೇ ಡಿಸ್ಟೆನ್ಸ್ ಅನ್ನೋದು ಹಾಕಿದೀನಿ. ನೋಡಿ, ಐದು ಇಂಚು ಮೇಲ್ಗಡೆ ಶೋಲ್ಡರ್ ವರ್ಗೂ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ಅವ್ರಿಗೆ ಸಣ್ಣದಾಗಿ ಪೈಪಿಂಗ್ ಕೊಡ್ತಾ ಇದೀವಿ. ಇದು ಎರಡು ಸ್ಲೀವ್ಸ್ ಆಯ್ತು. ಆಮೇಲೆ ಬ್ಯಾಕು ಫ್ರಂಟು ಬಂದ್ಬಿಟ್ಟು ನೋಡಿ ಇಲ್ಲಿ ಮಾಡಿಸಿದೀನಿ. ಇದು ಬೋಟ್ ನೆಕ್ ಆಗಿರೋದ್ರಿಂದ ನೋಡಿ ಸಣ್ಣಕ್ಕೆ ಒಂದು ಲೈನ್ ಹಾಕಿದೀನಿ. ಅದಾದ್ಮೇಲೆ ನೆಕ್ಗೆ ಈ ತರ ಡಿಸೈನ್ಸ್ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಕಂಪ್ಯೂಟರ್ ವರ್ಕು ಫಿನಿಶಿಂಗ್ ಬಂದಿದೆ. ಮತ್ತೆ ಫ್ರಂಟು ಕ್ಲೋಸ್ ನೆಕ್ ಇರೋದು, ಸೈಡ್ ಜಿಪ್ ಇರೋದ್ರಿಂದ ಇದು ಬ್ಯಾಕ್ ಅಲ್ಲಿ ಮಾತ್ರ ಡಿಸೈನ್ ಇರುತ್ತೆ, ಫ್ರಂಟ್ ಅಲ್ಲಿ ಕಾಣಿಸಲ್ಲ ಅಂತ ಫ್ರಂಟ್ ಅಲ್ಲಿ ಮಾಡಿಸಿಲ್ಲ. ಕಂಪ್ಯೂಟರ್ ವರ್ಕ್ ಇದು ಬಂದ್ಬಿಟ್ಟು ಇದು ನೋಡಿ ಸ್ವಲ್ಪ ಗ್ರ್ಯಾಂಡ್ ಆಗಿದೆ ನೋಡಿ. ಎರಡು ಸ್ಲೀವ್ಸ್ಗೂ ಮಾಡಿಸಿದೀನಿ ವರ್ಕ್. ಇದು ಕೆಳಗಡೆ ಕಂಪ್ಯೂಟರ್ ವರ್ಕ್ ಅಲ್ಲಿ ಏನಂತಂದ್ರೆ ಅವ್ರು ಕಂಪ್ಯೂಟರ್ ಅಲ್ಲಿ ಯಾವ್ದು ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಮಾಡ್ತಾರೋ ಅಷ್ಟೇ ಸೈಜ್ ಅಲ್ಲಿ ಬರುತ್ತೆ. ಸ್ವಲ್ಪ ಚಿಕ್ಕದು ದೊಡ್ಡದು ಮಾಡಕ್ಕಾಗಲ್ಲ. ಅದರಿಂದ ಕೆಲವೊಂದು ಡಿಸೈನ್ ಇದು ಇಷ್ಟೇ ಇರುತ್ತೆ, ದೊಡ್ಡದು ಚಿಕ್ಕದು ಮಾಡಕ್ಕೆ ಆಗಲ್ಲ. ಅದರಿಂದ ಅವ್ರ ಕಂಪ್ಯೂಟರ್ ಅಲ್ಲಿ ಒಂದು ಮೂರ್ ಸಾವಿರ ಡಿಸೈನ್ಸ್ ಅಷ್ಟು ಅವರು ಡೌನ್ಲೋಡ್ ಅದರಲ್ಲಿ ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಅಷ್ಟೇ ಸೈಜು. ಕಲರ್ ನಾವ್ ಯಾವ್ದು ಬೇಕಂದ್ರೆ ಕಲರ್ ಚೇಂಜ್ ಮಾಡ್ಕೋಬಹುದು. ಆದ್ರೆ ಇದು ಮಾತ್ರ ದೊಡ್ಡದು ಚಿಕ್ಕದು ಮಾಡಕ್ಕಾಗಲ್ಲ, ಇಷ್ಟೇ ಬರುತ್ತೆ ನೋಡಿ. ಇದು ಒಂದು ಕೈಗೆ, ದೊಡ್ಡ ಕೈಗೆ ಇದು. ಮತ್ತೆ ಚಿಕ್ಕ ಕೈಗೆ ಅಂದ್ರೆ ಹಾಫ್ ಸ್ಲೀವ್ಸ್ ಇದ್ದಾಗ ನಾವೇನ್ ಮಾಡ್ತೀವಿ, ಇಲ್ಲ ಬಾರ್ಡರ್ ಇರುತ್ತೆ, ಇಲ್ಲ ಇದು ಇರುತ್ತೆ. ಉದ್ದ ಸ್ಲೀವ್ಸ್ ಇದ್ರೆ ಎರಡು ಆಪ್ಷನ್ ಇರುತ್ತೆ, ಯಾವ್ದು ಬೇಕಾದ್ರೂ ನಾವು ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲ ಇಲ್ಲಿ ಮಾಮೂಲಿ ಸೀರೆಯಲ್ಲೇ ಬಾರ್ಡರ್ ಬಂದಾಗ ಏನ್ ಮಾಡ್ತೀವಿ ಅಂತಂದ್ರೆ ಮೇಲ್ಗಡೆ ಈ ಫ್ಲವರ್ ಬುಟ್ಟಾಸ್ ಫ್ಲವರ್ ಮಾತ್ರ ಒಂದು ಹಾಕ್ತಿವಿ ಅಷ್ಟೇ. ನೋಡಿ, ಇದು ಎರಡು ಸ್ಲೀವ್ಸ್, ಇದು ಒಂದು ಡಿಸೈನು. ಆಮೇಲೆ ಫ್ರಂಟು ತೋರಿಸ್ತೀನಿ ನೋಡಿ. ಇದು ಫ್ರಂಟು, ಇದು ಫ್ರಂಟು ಅಷ್ಟೇ ನೋಡಿ. ಈ ತರ ನಾವು ಯಾವ ಯಾವ ಸೈಜ್ಗೆ ಎಷ್ಟು ಬೇಕಾದ್ರೂ ಮಾರ್ಕ್ ಮಾಡ್ಬೋದು. ಆ ಮಾರ್ಕಿಂಗ್ ತಕ್ಕಂಗೆ ಅವ್ರ ಕಂಪ್ಯೂಟರ್ ವರ್ಕ್ ಅನ್ನೋದು ಮಾಡ್ಕೊಡ್ತಾರೆ. ಮತ್ತೆ ಇದು ಅಷ್ಟೇ ಬ್ಯಾಕು ನಾವೆಲ್ಲ ಒಂದ್ಸರಿ ಸೆಟ್ಟಿಂಗ್ ಮಾಡ್ಬಿಟ್ಟು ಬಿಟ್ಟಿದ್ದು ಅಂದ್ರೆ ಅದು ಫುಲ್ಲು ನಮ್ಗೆ ವರ್ಕ್ ರೆಡಿ ಮಾಡಿ ಇದು ಡೀಪು ಬ್ರಾಡು ಇದೆಲ್ಲ ನಾವು ಮಾರ್ಕ್ ಮಾಡ್ಕೊಡ್ಬೇಕು. ಅದಾದ್ಮೇಲೆ ಈ ಲೈನು ಅವ್ರದ್ದೇ ಕಂಪ್ಯೂಟರ್ ನಮ್ಗೆ ನೀಟಾಗಿ ಎಷ್ಟು ಬೇಕು ಅಂತ ಹಾಕೊಡುತ್ತೆ ನೋಡಿ. ಇದೊಂದು ವರ್ಕ್ ಎಷ್ಟು ಫಿನಿಶಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಕಂಪ್ಯೂಟರ್ ವರ್ಕ್ದು. ಮತ್ತೆ ನಮ್ದು ತೋರಿಸ್ತೀನಿ. ಇದು ಇದು ಕೈ ಡಿಸೈನು ನೋಡಿ, ಎರಡು ಕೈಗೆ ಇದು ಅಷ್ಟೇ ಉದ್ದ ಸ್ಲೀವ್ಸ್ ಬರುತ್ತೆ ನಮ್ಗೆ ಉದ್ದ. ಮತ್ತೆ ಇದರಲ್ಲಿ ಚಿಕ್ಕ ಸ್ಲೀವ್ಸ್ ಬೇಕು ಅಂತಂದ್ರೆ ಇಲ್ಲ ಇದು ಹಾಕೋಬಹುದು. ಇಲ್ಲಿ ಸ್ಯಾರಿಯಲ್ಲೇ ಬಾರ್ಡರ್ ಬಂದಿರುತ್ತೆ ಅಲ್ಲ, ಅದಕ್ಕೆ ನಾವು ಇಲ್ಲಿ ಮಾತ್ರ ಇದು ಸ್ಯಾರಿಯಲ್ಲೇ ಬಾರ್ಡರ್ ಬಂದಾಗ ಮೇಲ್ಗಡೆ ಇದು ಮಾತ್ರ ತವಲ ಮಾತ್ರ ಹಾಕೊಂತೀವಿ, ವೀಣಾ ತಬಲ. ಇಲ್ಲ ಅಂತಂದ್ರೆ ಪ್ಲೇನ್ ಬಟ್ಟೆ ಇದ್ದಾಗ ಏನ್ ಮಾಡ್ತೀವಿ, ಎರಡು ಆಪ್ಷನ್ ಇರುತ್ತೆ ಆ ತರ. ಇದು ಸ್ಲೀವ್ಸ್ ಈ ತರ. ಮತ್ತೆ ನೋಡಿ, ಇದು ಫ್ರಂಟ್ ಒಂದ್ ಸೈಡು ಫ್ರಂಟು, ಇದು ಒಂದ್ ಸೈಡ್ ಹಿಂಗೆ ಬರುತ್ತೆ. ರೈಟ್ ಸೈಡ್ಗೆ ಮಾತ್ರ, ಲೆಫ್ಟ್ ಸೈಡ್ ಪಲ್ಲು ಬರುತ್ತೆ ಅದರಿಂದ. ಮತ್ತೆ ಬ್ಯಾಕ್ ನೋಡೋಣ ನೋಡಿ, ಬ್ಯಾಕ್ ಅಲ್ಲಿ ಈ ತರ ಇರುತ್ತೆ ಕಂಪ್ಯೂಟರ್ ವರ್ಕ್ಸ್. ಮತ್ತೆ ಅಲ್ಲಲ್ಲಿ ಬುಟ್ಟ ಬೇಕಂದ್ರೆ ನಾವು ಸಪ್ರೇಟ್ ಆಗಿ ಹಾಕೋಬಹುದು. ಆ ಕಂಪ್ಯೂಟರ್ ಅಲ್ಲಿ ಏನು ಸೆಟ್ಟಿಂಗ್ ಇರುತ್ತೋ ಅಷ್ಟು ಮಾತ್ರ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಹತ್ರ ಇನ್ನೊಂದು ಮಾಮೂಲಿ ಮಿಷಿನ್ ವರ್ಕ್ ಅವರು ಇದರಿಂದ ಅವ್ರ ಹತ್ರನೇ ನೀಟಾಗಿ ಅಲ್ಲಲ್ಲಿ ಬುಟ್ಟ ಸ್ವಲ್ಪ ಎರಡರಲ್ಲೂ ಚೇಂಜಸ್ ಮಾಡ್ಕೊಡ್ತೀನಿ. ಮತ್ತೆ ಇದ್ರಲ್ಲಿ ಏನಪ್ಪ ಎರಡು ಆಪ್ಷನ್ ಅಂತಂದ್ರೆ, ಒಬ್ಬೊಬ್ರು ಇಲ್ಲಿ ಸ್ಟೋನ್ ಬೇಕು, ಕುಂದನ್ ಬೇಕು ಅಂತಾರಲ್ಲ, ಅವರಲ್ಲಿ ನಮ್ಮ ಕಂಪ್ಯೂಟರ್ ಮಿಷಿನ್ ವರ್ಕ್ ಇದೆ ಮತ್ತೆ ನಾರ್ಮಲ್ ಮಿಷಿನ್ ವರ್ಕ್ ಇರೋದ್ರಿಂದ ನಾನು ಎರಡು ಆಪ್ಷನ್ ನಾನು ತಗೊಂಡು ನಾನು ಬೇಕಂತ ಎಕ್ಸ್ಟ್ರಾ ಅದನ್ನ ಎಕ್ಸ್ಚೇಂಜ್ ಮಾಡಿ ಇದು ತೆಗೆದ್ಬಿಟ್ಟು ಸ್ಟೋನ್ ಅನ್ನೋದು ಮಾಡ್ಕೊಡ್ತೀನಿ. ಇದೊಂದು ಡಿಸೈನು.